7ನೇ ವೇತನ ಆಯೋಗದ ವರದಿ ಅನುಷ್ಠಾನಕ್ಕೆ ಸರ್ಕಾರ ಬದ್ಧ ಎಂದು ಮುಖ್ಯಮಂತ್ರಿಗಳು ನಿನ್ನೆ ಬಜೆಟ್ನ ಮೇಲಿನ ಚರ್ಚೆಗೆ ಉತ್ತರಿಸುತ್ತಾ ಸದನದಲ್ಲಿ ತಿಳಿಸಿದ್ದಾರೆ. ಮಾರ್ಚ್ ಒಳಗೆ ಮಧ್ಯಂತರ ವರದಿ ತರಿಸಿಕೊಂಡು ಅವಲೋಕಿಸಿ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡು ಜಾರಿ ಮಾಡುತ್ತೇವೆ. ಅನುದಾನ ನಿಗದಿಪಡಿಸೋಕ್ಕಿಂತಲೂ ಕಡಿಮೆ ಬೇಕಾದರೆ ಇನ್ನೂ ಹೆಚ್ಚು ನೀಡಲು ಸಿದ್ಧರಿದ್ದೇವೆ ಎಂದು ತಿಳಿಸಿದ್ದಾರೆ. ಆದರೆ ಇಲ್ಲಿ ಮಾರ್ಚ್ನೊಳಗೆ ಅಂದರೆ ಯಾವಾಗ ಎಂಬ ಯಕ್ಷ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಅಂದರೆ ಫೆಬ್ರವರಿ ಅಂತ್ಯದಲ್ಲೋ ಅಥವಾ ಮಾರ್ಚ್ನ ಆರಂಭದಲ್ಲೋ ಅಥವಾ ಮಾರ್ಚ್ನ ಅಂತ್ಯದವರೆಗೂ. ಏಕೆಂದರೆ ಸ್ವಲ್ಪ ತಡವಾದರೂ ಮಾರ್ಚ್ 10ರ ನಂತರ ಯಾವಾಗ ಬೇಕಾದರೂ ಚುನಾವಣೆ ಘೋಷಣೆ ಆಗಬಹುದು. ಚುನಾವಣಾ ನೀತಿ ಸಂಹಿತೆ ಜಾರಿಯಾದರೆ ಎಲ್ಲ ಭರವಸೆಗಳು ನಿರಾಸೆಯ ಹಾದಿ ಹಿಡಿಯುತ್ತವೆ. ಆದರೂ ಸರ್ಕಾರಿ ನೌಕರರು ಮಾರ್ಚ್ 1ರವರೆಗೆ ಕಾದು ನೋಡುವ ತಂತ್ರ ಅನುಸರಿಸುತ್ತಿದ್ದಾರೆ. ಮಾರ್ಚ್ 1ರ ಒಳಗೆ ಮಧ್ಯಂತರ ವರದಿ ಜಾರಿಯಾದರೆ ಅನಿರ್ದಿಷ್ಟ ಮುಷ್ಕರವೂ ನಡೆಯುವುದಿಲ್ಲ, ಎಲ್ಲ ಸುಖಾಂತ್ಯವಾಗುತ್ತದೆ. ಇಲ್ಲದಿದ್ದರೆ ಸರ್ಕಾರಿ ನೌಕರ ಸಂಘದ ಮುಷ್ಕರಕ್ಕೆ ವಿವಿಧ ಸಂಘಟನೆಗಳಿಂದ ವ್ಯಾಪಕ ಬೆಂಬಲ ದೊರೆಯುತ್ತಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, RDPR ನೌಕರರ ಸಂಘ, ಆರೋಗ್ಯ ಇಲಾಖೆಯ ಸಂಘ, ಪಶುವೈದ್ಯಕೀಯ ಇಲಾಖೆಯ ಸಂಘ, ಗ್ರಾಮ ಲೇಖಾಧಿಕಾರಿಗಳ ಸಂಘ, KPTCL ಸಂಘ, ಸರ್ವೆ ನೌಕರರ ಸಂಘ, NPS ನೌಕರರ ಸಂಘ, ವೈದ್ಯಾಧಿಕಾರಿಗಳ ಸಂಘ, ಹೀಗೆ ಹತ್ತು ಹಲವು. ಅದರಲ್ಲಿ ವಾಣಿಜ್ಯ ತೆರಿಗೆ ನೌಕರರ ಇಲಾಖೆ, ಸಚಿವಾಲಯದ ಸಂಘ, ಕಂದಾಯ ಇಲಾಖೆ, ನಿವೃತ್ತ ನೌಕರರ ಸಂಘ, BBMP ನೌಕರರ ಸಂಘ, ಹೀಗೆ ಹತ್ತು ಹಲವು ಸಂಘಟನೆಗಳು ವ್ಯಾಪಕ ಬೆಂಬಲ ಸೂಚಿಸಿವೆ. ಮುಖ್ಯಮಂತ್ರಿಗಳು ಅಂದುಕೊಂಡಂತೆ ಮಾರ್ಚ್ನೊಳಗೆ, ಅಂದರೆ ಮಾರ್ಚ್ 1ರ ಒಳಗಡೆ ಮಧ್ಯಂತರ ವರದಿ ತರಿಸಿಕೊಂಡು ಅನುಷ್ಠಾನಗೊಳಿಸಿದರೆ ಮಾರ್ಚ್ 1ರಿಂದ ಯಾವುದೇ ರೀತಿಯ ಮುಷ್ಕರ ನಡೆಯುವುದಿಲ್ಲ. ಒಂದು ವೇಳೆ ಅನುಷ್ಠಾನಗೊಳಿಸದಿದ್ದರೆ ಮಾರ್ಚ್ 1ರಿಂದ ಯಶಸ್ವಿಯಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಕರ್ತವ್ಯಕ್ಕೆ ಗೈರು ಹಾಜರಾಗುವುದರ ಮೂಲಕ ಅನಿರ್ದಿಷ್ಟ ಮುಷ್ಕರ ನಡೆಸಲಿದ್ದಾರೆ. ಇದರಿಂದ ಸಾರ್ವಜನಿಕರು ಹಾಗೂ ಸರ್ಕಾರಕ್ಕೂ ಸಂಕಷ್ಟವಾಗಲಿದೆ. ಮುಂದೆ ಮುಖ್ಯಮಂತ್ರಿಗಳು ಯಾವ ಕ್ರಮ ತೆಗೆದುಕೊಳ್ಳುವರೋ ಕಾದು ನೋಡೋಣ. ಧನ್ಯವಾದಗಳು.